ನಮಸ್ಕಾರ, Vartha Bharatiya ದಿನ ಸಮಾಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಏನೆಲ್ಲ ಪ್ರಮುಖವಾದ ಬೆಳವಣಿಗೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಡೀತು, ಆ ವಿಚಾರಗಳನ್ನ ವಿವರವಾಗಿ ನಿಮ್ಮ ಮುಂದೆ ಒಂದೊಂದೇ ವಿಚಾರಗಳನ್ನ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆ ಅಭಿಪ್ರಾಯವನ್ನು ಕೂಡ ನಂತರದಲ್ಲಿ ವ್ಯಕ್ತಪಡಿಸಿ. ದಿನ ಸಮಾಚಾರದ ಮೊದಲ ಅಂಶವಾಗಿ ರಾಜ್ಯದಲ್ಲಿ ಬೆಳಗಾವಿ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದ ಹೊತ್ತಿಗೆ ಹೆಚ್ಚು ಏನ್ ಚರ್ಚೆ ಆಗ್ಬೇಕು ಅಂತಂದ್ರೆ, ಬೆಳಗಾವಿಯಲ್ಲಿ ನಡೀತಿರೋದ್ರಿಂದ ಉತ್ತರ ಕರ್ನಾಟಕದ ಸಮಸ್ಯೆಗಳ ಕುರಿತಾಗಿ ಹೆಚ್ಚು ಚರ್ಚೆ ಆಗ್ಬೇಕಾಗಿತ್ತು. ಆದ್ರೆ ನಮ್ಮ ದುರದೃಷ್ಟವಶಾತ್ ಏನು ಅಂದ್ರೆ, ಇಲ್ಲಿ ಹೆಚ್ಚು ಚರ್ಚೆ ಆಗ್ತಿರೋದು ಮತ್ತದೇ ನಾಯಕತ್ವ, ಅಧಿಕಾರ ಹಸ್ತಾಂತರದ ವಿಚಾರ. ಸ್ವಲ್ಪ ತಣ್ಣಗಾಯ್ತು. ಎರಡು ಬ್ರೇಕ್ಫಾಸ್ಟ್, ಒಬ್ರು ಸಿದ್ದರಾಮಯ್ಯನವರು ಮೊದಲಿಗೆ ಡಿ.ಕೆ. ಶಿವಕುಮಾರ್ ಅವರಿಗೆ ಬ್ರೇಕ್ಫಾಸ್ಟ್ ಕೊಟ್ರು, ಆ ನಂತರ ಡಿ.ಕೆ. ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರಿಗೆ ಬ್ರೇಕ್ಫಾಸ್ಟ್ ಕೊಟ್ರು. ಇಬ್ರು ಕೈ ಕೈ ಹಿಡಿದು ನಾವು ಸಹೋದರರಿದ್ದಂತೆ, ಯಾವುದೇ ಗೊಂದಲ ಇಲ್ಲ, ಸಮಸ್ಯೆ ಇಲ್ಲ, ಎಲ್ಲವೂ ಹೈಕಮಾಂಡ್ ನೋಡ್ಕೊಳತ್ತೆ ಅಂತ ಇಬ್ರು ನಾಯಕರು ಅತ್ಯಂತ ಪ್ರಬುದ್ಧತೆಯಿಂದ ವರ್ತಿಸಿ ಎಲ್ಲವನ್ನ ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟ ನಂತರ ಮಾಧ್ಯಮಗಳು ವಿಪಕ್ಷಗಳಿಗೆ ಮಾತಾಡೋದಕ್ಕೆ ವಿಚಾರಗಳಿರ್ಲಿಲ್ಲ ಮತ್ತೆ ಎಲ್ಲವೂ ತಣ್ಣಗಾಗಿತ್ತು. ಈ ತಣ್ಣಗಾಗಿದ್ದಂತ ಒಂದು ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡಿದ್ದು ಇದೇ ಸಿದ್ದರಾಮಯ್ಯವರ ಪುತ್ರ ಡಾಕ್ಟರ್ ಯತೀಂದ್ರ ಅವರು. ಅನಗತ್ಯ ಹೇಳಿಕೆ ಅವ್ರ ಕಡೆಯಿಂದ ಬರ್ತಿದೆ ಅಂತಾನೆ ಅನ್ಸುತ್ತೆ. ಯಾರವರಿಗೆ ಅಧಿಕಾರ ಕೊಟ್ಟವರು? ಹೈಕಮಾಂಡ್ ಎಲ್ಲವನ್ನ ತೀರ್ಮಾನ ಮಾಡಿದೆ ಸ್ಪಷ್ಟವಾಗಿ. ಡಿ.ಕೆ. ಶಿವಕುಮಾರ್ ಅಧಿಕಾರವನ್ನ ಕೇಳಿದ್ರು, ಆದ್ರೆ ಈ ಸಂದರ್ಭದಲ್ಲಿ ಅಧಿಕಾರ ಬದಲಾವಣೆ ಇಲ್ಲ ಅಂತ ಹೈಕಮಾಂಡ್ ಹೇಳ್ತು ಅಂತ ಮೊದಲು ಹೇಳಿಕೆ ಕೊಟ್ರು. ಇದು ಸಹಜವಾಗಿನೇ ಯಾರು ಹುದ್ದೆಯ ರೇಸ್ ನಲ್ಲಿ ಇದ್ದಾರೆ ಮತ್ತು ಒಂದ್ ಮಾತುಕತೆ ನಡೆದಿದೆ ಅಂತ ಹೇಳಲಾಗ್ತಿದೆ ಮತ್ತು ಅಷ್ಟೇ ಶ್ರಮವನ್ನ ಪಟ್ಟು ಅಧಿಕಾರಕ್ಕೆ ತರೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅವರು ಮತ್ತು ಅವರ ಬಣಕ್ಕೆ ಸಹಜವಾಗಿ ಇದೊಂದು ಸಿಟ್ಟಿಗೆ ಖಂಡಿತ ಗ್ರಾಸವಾಗುತ್ತೆ. ಅದೇ ಸಿದ್ದರಾಮಯ್ಯನವರು ಮಾತನಾಡಿದ್ರೆ ಅದು ಬೇರೆ ವಿಚಾರ. ಸಿದ್ದರಾಮಯ್ಯನವರ ಪುತ್ರ ಹೈಕಮಾಂಡ್ ವಕ್ತಾರನಂತೆ ಮಾತನಾಡ್ತಿರೋದು ಯಾಕೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಈಗ ಸಿದ್ದರಾಮಯ್ಯನವರನ್ನ ಅಂದ್ರೆ ತಮ್ಮ ತಂದೆಯವರನ್ನೇ ಇಕ್ಕಟ್ಟಿಗೆ ಸಿಲುಕೋ ಪ್ರಯತ್ನವನ್ನ ಇವ್ರು ಮಾಡ್ತಿದ್ದಾರಾ, ಮಗನಾಗಿ ಅವ್ರು ಮಾಡ್ತಿದ್ದಾರಾ ಅಂತ. ಯಾವ ಯತೀಂದ್ರ ಅವರು ತಮ್ಮ ತಂದೆಗಾಗಿ ತಮ್ಮ ಕ್ಷೇತ್ರವನ್ನ ಬಿಟ್ಕೊಟ್ಟು ಇಲ್ಲ ನೀವು ನಿಂತ್ಕೊಳ್ಳಿ ಅಂತ ಬಿಟ್ಕೊಟ್ರು, ಅಂತಹ ಯತೀಂದ್ರ ಅವರು ಇಂತಹ ಸಂದರ್ಭದಲ್ಲಿ ಇಬ್ಬರು ನಾಯಕರೇ ಶಾಂತಿ ಮಂತ್ರವನ್ನ ಜಪಿಸ್ತಿದ್ದಾರೆ. ಹೈಕಮಾಂಡ್ ಎಂತ ಗೊಂದಲವೂ ಬೇಡಪ್ಪ, ಸದ್ಯಕ್ಕೆ ಸಮಾಧಾನವಾಗಿರಿ, ಮುಂದೆ ನೋಡ್ಕೊಳ್ಳೋಣ, ಸೆಷನ್ ಮುಗಿಲಿ ಅಂತ ಸುಮ್ನಿದ್ರೆ ಯತೀಂದ್ರ ಅವ್ರು ಮಾತ್ರ ಮೇಲಿಂದ ಮೇಲೆ ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ. ಅವ್ರು ಹೇಳ್ಬೋದು, ಮಾಧ್ಯಮಗಳು ಕೇಳಿದ್ರು ಅದಕ್ಕೆ ನಾನು ಪ್ರತಿಕ್ರಿಯಿಸ್ತೆ ಅಂತ. ಮಾಧ್ಯಮಗಳು ಕೇಳ್ತಾರೆ, ಆದ್ರೆ ಏನನ್ನ ಮಾತಾಡ್ಬೇಕು, ಏನನ್ನ ಮಾತಾಡ್ಬಾರ್ದು, ಎಷ್ಟು ಮಾತಾಡ್ಬೇಕು ಅನ್ನೋ ಅರಿವು, ಸಾಮಾನ್ಯ ಜ್ಞಾನ ಇರ್ಬೇಕಾಗಿತ್ತು ಯತೀಂದ್ರ ಅವರಿಗೆ. ಹಾಗಾಗಿ ಇಲ್ಲಿ ಪ್ರಶ್ನೆ ಬರುತ್ತೆ, ಅವ್ರು ತಮ್ಮ ತಂದೆಯನ್ನೇ ಇಕ್ಕಟ್ಟಿಗೆ ಸಿಕ್ಕೋ ಪ್ರಯತ್ನವನ್ನ ಮಾಡ್ತಿದಾರ ಅಂತ. ಅದಕ್ಕೆ ಇವತ್ತಿನ ಕೆಲವು ಬೆಳವಣಿಗೆ ಕಾರಣ ಆಯ್ತು. ಏನು ಅಂತಂದ್ರೆ, ಮೊನ್ನೆ ಈ ಹೇಳಿಕೆಯನ್ನ ಕೊಟ್ಟಿದ್ರು ಯತೀಂದ್ರ ಅವರು. ಆದ್ರೆ ನಂತರ ಕೆಲವು ಹೇಳಿಕೆಗಳು ಡಿ.ಕೆ. ಶಿವಕುಮಾರ್ ಅವರ ಬಣದಿಂದಲೂ ಬಂತು. ಇಕ್ಬಾಲ್ ಹುಸೇನ್ ಮತ್ತು ಇತರ ನಾಯಕರು ಪ್ರತಿಕ್ರಿಯೆ ಕೊಟ್ರು. ಆ ನಂತರ ಸಿದ್ದರಾಮಯ್ಯನವರು ಕರೆದು ಮಾತಾಡಿದ್ರು, ನೀವು ಮಾತಾಡಬೇಡಿ, ಈ ತರದ ಹೇಳಿಕೆ ಕೊಡಬೇಡಿ ಅಂತ ಪುತ್ರನಿಗೆ ಸೂಚಿಸಿದ್ರು. ಅದೆಲ್ಲ ಆದ ನಂತರ ಇವತ್ತು ಮತ್ತೆ ಅದೇ ವಿಚಾರವನ್ನ ಮಾತಾಡಿದ್ದಾರೆ. ಮಾಧ್ಯಮಗಳು ಕೇಳಿದ ಸಂದರ್ಭದಲ್ಲಿ ನಾನು ಇದನ್ನ ಆಗ್ಲೇ ಸ್ಪಷ್ಟಪಡಿಸಿದೀನಿ, ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದೆ ಅಧಿಕಾರ ಬದಲಾವಣೆ ಇಲ್ಲ ಅಂತ.
ಈ ಅವರ ಪುನರಾವರ್ತಿತ ಹೇಳಿಕೆ ಮತ್ತೊಮ್ಮೆ DKಶಿ ಬಣದವರ ಸಿಟ್ಟಿಗೆ ಕಾರಣ ಆಗಿದೆ. ಅದು ಸಹಜ ಕೂಡ. ಯಾವುದನ್ನ ಯಾರು ತೀರ್ಮಾನ ಮಾಡ್ಬೇಕು, ಯಾವುದನ್ನ ಯಾರು ಮಾತಾಡ್ಬೇಕು, ಅವ್ರು ಮಾತಾಡಿದ್ರೆ ಮಾತ್ರ ಅದಕ್ಕೆ ಬೆಲೆ, ಅರ್ಥ, ಗೌರವ ಎಲ್ಲವೂ ಇರುತ್ತೆ. ಯತೀಂದ್ರ ಅವರೇನ್ ಹೈಕಮಾಂಡ್ ನ ವಕ್ತಾರರ ಅಥವಾ ಏನಾದ್ರೂ ಹೈಕಮಾಂಡ್ ಇಲ್ಲ ನೀವು ಈ ವಿಚಾರವನ್ನ ಮಾಧ್ಯಮಗಳಿಗೆ ತಿಳಿಸಿ ಅಂತ ಹೇಳಿದಾರ? ಯಾವ ವಿಚಾರವನ್ನ ಸಿದ್ದರಾಮಯ್ಯವರೇ ಖುದ್ದು ಮಾತಾಡ್ತಿಲ್ವೋ, ಯಾವ ವಿಚಾರವನ್ನ ಈ ರೇಸ್ ನಲ್ಲಿರುವ DK Shivakumar ಅವರೇ ಮಾತಾಡ್ತಿಲ್ವೋ, ಅದನ್ನ ಯತೀಂದ್ರ ಅವರು ಮಾತನಾಡುವ ಉದ್ದೇಶ ಏನು ಅನ್ನೋದು ಬಹಳ ಮುಖ್ಯ ಪ್ರಶ್ನೆ ಆಗತ್ತೆ. ಅವರಿಗೆ ಅವರ ಮಾತಿಗೆ ಕಡಿವಾಣ ಬೀಳ್ಬೇಕಿದೆ. ಹಾಗಾಗಿ ಈಗ ಒಂದು ಒತ್ತಾಯ ಕೇಳಿ ಬರ್ತಿದೆ. ಯಾಕೆ ಬೇರೆ ಎಲ್ರು ಮಾತಾಡಿದ್ರು, ರಂಗನಾಥ್ ಅವರು ಮಾತಾಡಿದ್ರು, ಶಿವರಾಮೇಗೌಡರು ಮಾತಾಡಿದ್ರು, ಎಲ್ಲ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷರು ನೋಟಿಸ್ ಅನ್ನ ಜಾರಿ ಮಾಡಿದ್ರು, ಯಾಕೆ ಮಾತಾಡಿದ್ರಿ ಅಂತ, ಇವ್ರಿಗೆ ಯಾಕೆ ನೋಟಿಸ್ ಜಾರಿ ಮಾಡ್ತಿಲ್ಲ ಅಂತ ಪ್ರಶ್ನೆ ಕೂಡ ಎದುರಾಗಿದೆ. ಈ ಪ್ರಶ್ನೆನ DK Shivakumar ಇಟ್ಟ ಸಂದರ್ಭದಲ್ಲಿ ಅವ್ರೇನ್ ಉತ್ತರ ಕೊಟ್ರು ಅಂತಂದ್ರೆ ಬಹಳ ಪ್ರಬುದ್ಧತೆಯಿಂದ ಉತ್ತರ ಕೊಟ್ರು. DK Shivakumar ಅವರ ಗುಣಗಳನ್ನ ಯಾರು ಯಾವ ಕಾರಣಕ್ಕೆ ಮೆಚ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವರ ಒಂದು ಈ ತಾಳ್ಮೆ ಇದೆಯಲ್ಲ, ನೇರವಾಗಿ ಮಾತಾಡ್ತಾ ಇದ್ದಾರೆ. DK Shivakumar ಹೋಗಿ ಅಧಿಕಾರವನ್ನ ಕೇಳಿದ್ರು, ಹೈಕಮಾಂಡ್ ಕೊಡಲ್ಲ ಅಂತ ವಾಪಸ್ ಕಳಿಸ್ತು ಅಂತ ಹೇಳಿದ ಸಂದರ್ಭದಲ್ಲಿ ಎಂಥವರಿಗೆ ಆದ್ರೂ ಒಂದ್ ವೇಳೆ ಅವರದನ್ನ ಕೇಳಿ ಅವರಿಗೆ ಸಿಗದೆ ವಾಪಸ್ ಬಂದಿದ್ರು ಕೂಡ ಅದು ಹರ್ಟ್ ಆಗತ್ತೆ. ಆದ್ರೂ ಅದನ್ನ ಅವ್ರು ತೋರ್ಸ್ಕೊಳ್ತಿಲ್ಲ. ಯತೀಂದ್ರ ಅವ್ರು ಮಾತನಾಡ್ತಿದ್ರು, ಅದನ್ನ ತೋರ್ಸ್ಕೊಳ್ತಿಲ್ಲ. ನೇರವಾಗಿ ಸಿದ್ದರಾಮಯ್ಯನವರ ಮೇಲೇನೆ ಅದ ಜವಾಬ್ದಾರಿಯನ್ನ ಹಾಕಿದ್ರು. ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಅವರದನ್ನ ನೋಡ್ಕೊಳ್ತಾರೆ ಅಂತ ಬೇರೆ ಯಾವ ಮಾತನ್ನು ಮಾತಾಡಿಲ್ಲ. ಹಾಗೆ ನೋಡಕ್ ಹೋದ್ರೆ DK Suresh ಅವರು ಈ ವಿಚಾರ ಬಹುತೇಕ ಅವ್ರಿಗೆಲ್ರಿಗೂ ಗೊತ್ತಿದೆ, ಅವ್ರು ಮಾತನಾಡ್ಬೋದು. ಆದ್ರೆ ಯಾವ ಮಾತನ್ನು ಅವ್ರು ಆಡ್ತಿಲ್ಲ. ಯಾಕೆ ಯತೀಂದ್ರ ಅವರು ಪದೇ ಪದೇ ಈ ತರದ ಮಾತುಗಳನ್ನ ಹೇಳ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇದೆಲ್ಲ ಆದ ನಂತರದಲ್ಲಿ ಪುತ್ರನ ಜೊತೆಗೆ ಸಿದ್ದರಾಮಯ್ಯನವರು ಖಾಸಗಿಯಾಗಿ ಮಾತುಕತೆಯನ್ನ ನಡೆಸಿದ್ರು. ಇದರ ಜೊತೆ ಇನ್ನೂ ಕೆಲವು ಬೆಳವಣಿಗೆ ಆಗಿದೆ ನಾಯಕತ್ವ ಬೆಳವಣಿಗೆಗೆ ಸಂಬಂಧಪಟ್ಟಂತೆ. ಯಾವಾಗ ಇದು ಶಾಂತವಾಗಿಲ್ಲ ಮತ್ತದಕ್ಕೆ ತುಪ್ಪ ಸುರಿಯೋ ಕೆಲಸ ಸಿದ್ದರಾಮಯ್ಯನವರ ಕಡೆಯಿಂದಲೇ ಆಗ್ತಿದೆ ಅಂತ ಗೊತ್ತಾಯ್ತೋ, ಈಗ ಇನ್ನೊಂದಷ್ಟು ಮತ್ತೆ ಅಖಾಡಕ್ಕೆ ಕೆಲವರು ಬರ್ತಾ ಇದ್ದಾರೆ. ಆ ಅಖಾಡದಲ್ಲಿ ಇವತ್ತು ಎಂಟ್ರಿ ಆಗಿರೋದು ಈಡಿಗರ ಸ್ವಾಮೀಜಿ ಅಂತ ಸ್ವಯಂ ಘೋಷಿತವಾಗಿ ತಾನೇ ಘೋಷಣೆ ಮಾಡ್ಕೊಂಡಿರುವಂತ ಪ್ರಣವಾನಂದ ಸ್ವಾಮೀಜಿ. ಹಾಗೇನೆ ಇನ್ನೊಂದು ಕಡೆಯಲ್ಲಿ ಪ್ರಸನ್ನಾನಂದ ಸ್ವಾಮೀಜಿ. ಪ್ರಸನ್ನಾನಂದ ಸ್ವಾಮೀಜಿ ಅವರು ಹೇಳ್ತಿದ್ದಾರೆ, ಸಿದ್ದರಾಮಯ್ಯನವರು ಇಳಿಯೋದು ನಮ್ಗೆ ಇಷ್ಟ ಇಲ್ಲ, ಅವ್ರು ಮುಂದುವರಿಲಿ, ಒಂದ್ ವೇಳೆ ಅವರನ್ನ ಹುದ್ದೆಯಿಂದ ಇಳಿಸೋದೇ ಆದ್ರೆ ದಲಿತ ವರ್ಗದ ಯಾವುದಾದ್ರೂ ನಾಯಕರಿಗೆ ಅಧಿಕಾರ ಸಿಗಬೇಕು, ಅದು ಯಾರೇ ಆಗಿರ್ಲಿ ಅವ್ರಿಗೆ ಸಿಗಬೇಕು, ಇಂಥವರೇ ಅನ್ನೋದು ನಮ್ಗಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಈಡಿಗರ ಸ್ವಯಂ ಘೋಷಿತ ಸ್ವಾಮೀಜಿ ಅಂತ ಕರೆದುಕೊಳ್ಳುವಂತ ಪ್ರಣವಾನಂದ ಸ್ವಾಮೀಜಿ ಏನ್ ಹೇಳ್ತಿದ್ದಾರೆ, ಇಲ್ಲ ಕೊಡಬೇಕು, ಯಾಕೆ ಒಕ್ಕಲಿಗರ ಅವಕಾಶ ಕೊಡಬಾರ್ದ, ಒಂದ್ ವೇಳೆ ಏನಾದ್ರೂ DK Shivakumar ಅವರಿಗೆ ಈ ಬಾರಿ ಅವಕಾಶವನ್ನ ಕೊಡ್ಲಿಲ್ಲ ಅಂತ ಅಂದ್ರೆ ಕಾಂಗ್ರೆಸ್ ನಿರ್ನಾಮ ಆಗತ್ತೆ, ಕಾಂಗ್ರೆಸ್ ಸರ್ವನಾಶ ಆಗತ್ತೆ, ಕಾಂಗ್ರೆಸ್ ಅನ್ನ ಕಟ್ಟಿ ಬೆಳೆಸಿದ ರೀತಿಯಲ್ಲಿ ಅವ್ರು ಮಾತನಾಡ್ತಿದ್ದಾರೆ. ಹೀಗೆ ಸ್ವಾಮೀಜಿಗಳ ಎಂಟ್ರಿ ಮತ್ತೊಮ್ಮೆ ಪ್ರವೇಶ ಆಗ್ತಾ ಇದೆ. ಇನ್ನೊಂದ್ ಕಡೆ ಇಲ್ಲಿ ಅನೇಕ ನಾಯಕರು ಮಾತಾಡ್ತಿದ್ದಾರೆ. ಇಕ್ಬಾಲ್ ಹುಸೇನ್ ಅವರು ಮಾತಾಡಿದ್ದಾರೆ. ಮೊನ್ನೆ ಯತೀಂದ್ರ ಅವ್ರು ಮಾತಾಡಿದ ಸಂದರ್ಭದಲ್ಲೂ ಅವ್ರು ಹೇಳಿದ್ರು, ಯಾರು ಏನೇನಾಗಿರ್ಬೇಕು ಅವ್ರೇ ಆಗ್ಬೇಕು, ಹೈಕಮಾಂಡ್ ಆಗೋಕ್ ಹೋಗ್ಬಾರ್ದು ಯತೀಂದ್ರ ಅವರು ಅಂತ. ಇವತ್ತು ಮತ್ತೆ ಅವರ ಹೇಳಿಕೆಗೆ ಅವ್ರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಮಾತಾಡಿದ್ರೆ ಬಲಾತ್ಕಾರ ಆಗತ್ತೆ, ಅವ್ರು ಮಾತಾಡಿದ್ರೆ ಚಮತ್ಕಾರ ಆಗತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಹಜವಾಗಿ ಯಾರಿಗೆ ಆದ್ರೂ ಅನ್ಸುತ್ತೆ. DK Shivakumar ಅವರು ತಮ್ಮ ಬಣದವರಿಗೆ ನೀವೇನು ಮಾತಾಡ್ಬೇಡಿ ಅಂತ ತಾಕೀತ್ ಮಾಡಿದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹಾಗೆ ಮಾಡ್ಬೇಕಾಗತ್ತೆ. ಅದ್ರಲ್ಲೂ ಖುದ್ದು ತಮ್ಮ ಪುತ್ರನೇ ಈ ತರದ ಹೇಳಿಕೆಗಳನ್ನ ಮಾಧ್ಯಮಗಳಿಗೆ ಮತ್ತು ವಿಪಕ್ಷಗಳಿಗೆ ಅಸ್ತ್ರವನ್ನ ಒದಗಿಸ್ಕೊಡ್ತಾ ಇದ್ರೆ ಇದಕ್ಕೆ ಯಾರು ಜವಾಬ್ದಾರ? ಇದ್ರ ವಿರುದ್ಧ ಒಂದು ಶಿಸ್ತು ಕ್ರಮ ಬೇಡವಾ? ಖಂಡಿತ ಬೇಕಾಗತ್ತೆ. ಮಾದೇವಪ್ಪನವರು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಪರಮೇಶ್ವರ್ ಅವರು ಪ್ರತಿಕ್ರಿಯೆ ಕೊಡ್ತಿಲ್ಲ, ಜಾರಕಿಹೊಳಿ ಅವರು ಪ್ರತಿಕ್ರಿಯೆ ಕೊಡ್ತಿಲ್ಲ. ಜಾರಕಿಹೊಳಿ ಅವರು ಇವತ್ತು ಮಾತಾಡೋ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅಂತಂದ್ರೆ, ಹೌದು ಆಗ್ತಾ ಇದೆ ಸಮಸ್ಯೆ, ಇದನ್ನ ವರಿಷ್ಠ ಗಮನಕ್ಕೆ ತರ್ಬೇಕಾಗತ್ತೆ, ಏನಾದ್ರು ಕ್ರಮ ಕೈಗೊಳ್ಳಿ ಅಂತ ಹೇಳ್ಬೇಕಾಗತ್ತೆ, ಈ ತರದ ಮಾತನ್ನ ಹೇಳಿದ್ದಾರೆ. ಇನ್ನು ಜಮೀರ್ ಅಹಮದ್ ಖಾನ್ ಅವರು ಕೂಡ ಯತೀಂದ್ರ ಹೇಳಿಕೆಗೆ ಪ್ರತಿಕ್ರಿಯಿಸಿ ಕೆಲವುದನ್ನ ಅವರನ್ನ ಕೇಳಬೇಕು, ಆದ್ರೆ ಸಿದ್ದರಾಮಯ್ಯ ಅವರ ಬದಲಾವಣೆ ಇಲ್ಲ ಅಂತ ನಾನು ಹೇಳ್ತೀನಿ, 28 ತನಕ ಇರ್ಬೇಕು ಅನ್ನೋದು ನನ್ನ ಆಸೆ ಕೂಡ. ಅವರನ್ನ ಬದಲಾಯಿಸೋದಕ್ಕೆ ಯಾರಿಗಾಗುತ್ತೆ? ಬದಲಾಯಿಸೋದಕ್ಕೆ ಯಾರಿಗೂ ಆಗೋದಿಲ್ಲ. ಈಗ ಮುಖ್ಯಮಂತ್ರಿಯ ಹುದ್ದೆಯಲ್ಲಿ ಅವರಿದ್ದಾರೆ, ಹಾಗಾಗಿ ಬದಲಾವಣೆ ಇಲ್ಲ ಅಂತ. ಇನ್ನು ಸದನದ ಒಳಗೆ ಚರ್ಚೆ ನಡೆದಂತ ಸಂದರ್ಭದಲ್ಲಿ ಈ ವಿಚಾರ ಚರ್ಚೆಗೆ ಬಂತು. ಅಶೋಕ್ ಅವರು, ಸುನಿಲ್ ಕುಮಾರ್ ಅವರು, ಇನ್ನು ಬಿಜೆಪಿ ಅನೇಕ ನಾಯಕರು, ಯತ್ನಾಳ್ ಅವರು ದೇವರಾಜ ಅರಸು ಅವರ ದಾಖಲೆಯ ಬಗ್ಗೆ ಮಾತನಾಡ್ತಾ ಎಲ್ಲರೂ ಕೂಡ ಇದನ್ನೇ ಪ್ರಮುಖ ವಿಚಾರವಾಗಿ ಮಾತಾಡ್ತಿದ್ದಾರೆ. ಇದೆಲ್ಲದಕ್ಕೂ ಮುಖ್ಯ ಕಾರಣ ಆಗಿದ್ದು ಈ ಬಾರಿ ಚರ್ಚೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದು ಖಂಡಿತ ಯತೀಂದ್ರ ಸಿದ್ದರಾಮಯ್ಯನವರು ತಮ್ಮ ತಂದೆಯ ವರ್ಚಸ್ಸು ಮತ್ತು ಅವರ ಪ್ರಬುದ್ಧತೆ, ಹಾಗೇನೆ ಅವರು ಶಾಂತಿ ಮಾರ್ಗದಲ್ಲಿ ನಡೀತಿರೋದಕ್ಕೆ ಇವರೇ ಅಡಗಲಾಗಿ ನಿಂತಿದ್ದಾರೇನೋ ಅಂತ ಅನ್ಸತ್ತೆ. ಡಿ.ಕೆ. ಶಿವಕುಮಾರ್ ಎಲ್ಲವನ್ನ ಹಲ್ಲು ಕಚ್ಚಿ ಸಹಿಸ್ತಾ ಇದ್ದಾರೆ. 19ನೇ ತಾರೀಕು ಈ ಅಧಿವೇಶನ 18 ಮುಗಿದ ನಂತರದಲ್ಲಿ ಅವರು ಮತ್ತೆ ದೆಹಲಿಗೆ ಪ್ರಯಾಣ ಬೆಳೆಸ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಒತ್ತಡ ತಂತ್ರಗಳು ಅಥವಾ ಯತೀಂದ್ರ ಅವರು ಪದೇ ಪದೇ ಈ ತರದ ಹೇಳಿಕೆ ಕೊಡೋದ್ರ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ಡಿ.ಕೆ. ಶಿವಕುಮಾರ್ ತರುವಂತ ಸಾಧ್ಯತೆ ಇದೆ. ಸೆಷನ್ ಮುಗಿದ ನಂತರದಲ್ಲಿ, ಅಲ್ಲಿ ಕೇಂದ್ರದಲ್ಲೂ ಸಂಸತ್ ಅಧಿವೇಶನ ಮುಗಿದ ನಂತರದಲ್ಲಿ ಡಿ.ಕೆ. ಶಿವಕುಮಾರ್ ಅವರ ಬಣದ ವಿಚಾರಗಳು ಏನಾಗತ್ತೆ, ಏನ್ ಚರ್ಚೆ ನಡೆಯುತ್ತೆ, ಇದು ಕೂಡ ಬಹಳ ಪ್ರಮುಖ ಆಗತ್ತೆ. ಯಾಕೆಂದ್ರೆ ಸುಮ್ಮನೆ ಇರುವಂತಹ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಈ ಸದ್ಯಕ್ಕೆ ಅಧಿವೇಶನ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಮುಗಿಲಿ ಅಂತಾನೆ ಎಲ್ರೂ ಕಾಯ್ತಿರ್ಬೋದು. ಒಂದ್ ವೇಳೆ ಅದು ಮುಗಿದ ನಂತರದ ಬೆಳವಣಿಗೆ ಏನಿರಬಹುದು ಅಂತ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಇದೇ ರೀತಿ ಸೆಷನ್ ಅಲ್ಲಿ ಮಾತಾಡೋ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ರು ವಿಪಕ್ಷದವರ ಮಾತಿಗೆ, ನನ್ನ ಚೇರ್ ಗಟ್ಟಿಯಾಗಿದೆ, ನನ್ನ ಚೇರ್ಗೆ ಏನ್ ಸಮಸ್ಯೆ ಇಲ್ಲ, ನಿಮ್ ಚೇರ್ ಗಟ್ಟಿ ಇದೆಯಾ ಇಲ್ಲ ಅಂತ ನೋಡ್ಕೊಳ್ಳಿ ಅಂತ ಕೂಡ ಹೇಳಿದ್ರು. ಈ ತರದ ಘಟನೆಗಳು ನಡೀತಾ ಇದೆ. ಆದ್ರೆ ಅನಗತ್ಯ ಚರ್ಚೆಗೆ ಕಾಂಗ್ರೆಸ್ನ ನಾಯಕರುಗಳೇ ನಾಂದಿ ಹಾಡ್ತಾ ಇರೋದು ಒಳ್ಳೆ ಬೆಳವಣಿಗೆ ಅಂತೂ ಅಲ್ಲ. ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಜನರ ಸಮಸ್ಯೆಗಳು, ಅಲ್ಲಿನ ಬದುಕು, ಬವಣೆ ಇವೆಲ್ಲವೂ ಚರ್ಚೆ ಆಗ್ಬೇಕು. ಆದ್ರೆ ಇವೆಲ್ಲ ಚರ್ಚೆ ಆಗದ ರೀತಿಯಲ್ಲಿ ಮತ್ತದೇ ನಾಯಕತ್ವ ಬದಲಾವಣೆ, ನೀವ್ ಯಾರಾದ್ರೂ ಒಬ್ರು ಬನ್ನಿ ಅಥವಾ ಹೈಕಮಾಂಡ್ ಒಂದ್ ಸ್ಪಷ್ಟನೆ ಕೊಡ್ಬೇಕು. ತೀರಾ ನಾಟಕ ಅಂತ ಅನ್ಸ್ಬಿಡ್ತೀರಾ ಕರ್ನಾಟಕದ ಜನಕ್ಕಂತೂ. ಯಾರಿಗ್ ಬೇಕು? ಸಿದ್ದರಾಮಯ್ಯನವರಾರು ಇರ್ಲಿ ಅಥವಾ ಡಿ.ಕೆ. ಶಿವಕುಮಾರ್ ಅವರು ಇರ್ಲಿ ಅಥವಾ ಇನ್ಯಾರೋ ದಲಿತ ಮುಖ್ಯಮಂತ್ರಿನೇ ಬರ್ಲಿ, ಅಲ್ಪಸಂಖ್ಯಾತ ಮುಖ್ಯಮಂತ್ರಿನೇ ಬರ್ಲಿ, ಯಾರಾದ್ರೂ ಬರ್ಲಿ, ರಾಜ್ಯದ ಜನಕ್ ಬೇಕಾಗಿರೋದೇನು ಅಂತಂದ್ರೆ ಉತ್ತಮ ಆಡಳಿತ, ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿ ಯೋಜನೆಗಳು ಇವೆಲ್ಲವೂ ಆಗ್ಬೇಕು. ಆದ್ರೆ ಇದ್ ಯಾವ್ದ್ರ ಬಗ್ಗೆನೂ ಮಾತಾಡ್ತಿಲ್ಲ. ನನಗಾ ಕುರ್ಚಿ, ನಿನಗಾ ಕುರ್ಚಿ, ನನ್ ಪರವಾಗಿರೋರಿಗೆ ಕುರ್ಚಿ ಬರುತ್ತಾ, ನಿನ್ ಪರವಾಗಿರೋ ಕುರ್ಚಿ ಬರುತ್ತಾ, ಯಾರಿಗ್ ಕುರ್ಚಿ ಬಂದ್ರೆ ನಮಗೆಷ್ಟು ಲಾಭ ಆಗತ್ತೆ, ಈ ತರದ ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕ್ತಾ ಹೋದ್ರೆ ಈ ಜನಪ್ರತಿನಿಧಿಗಳಿಗೆ ಏನ್ ಬೆಲೆ ಇರುತ್ತೆ? ಅದಕ್ಕೆ ಜನ ನಿಮಗೆ 136 ಸ್ಥಾನವನ್ನ ಕೊಟ್ಟು ಕೆಲ್ಸಿದ್ದ ಒಂದು ಸಂಪೂರ್ಣ ಸಂಖ್ಯಾಬಲ ಇದೆ. 136 ಸ್ಥಾನಗಳು ಬಹಳ ದೊಡ್ಡ ಬಹುಮತ. ಅಧಿಕಾರಕ್ಕೆ ಬೇಕಾಗಿರೋದು 122 ಸ್ಥಾನಗಳು ಮಾತ್ರ. ಅದ 224, 113 ಸ್ಥಾನಗಳು ಬೇಕಾಗತ್ತೆ. ಆದ್ರೆ ಇವ್ರ ಹತ್ರ 136 ಸ್ಥಾನ ಇದ್ಕೊಂಡು ಕೂಡ ಒಂದು ಸ್ಥಿರವಾದಂತ ಸರ್ಕಾರವನ್ನ ನಡೆಸೋದಕ್ಕೆ ಒಂದ್ ರೀತಿ ಅತಂತ್ರ ಅಂತಾನೆ ಅನ್ಸುತ್ತೆ. ಪದೇ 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 ಈ 2.5 ವರ್ಷಗಳಲ್ಲಿ ಹಾಗೆ ನಡ್ಕೊಂಡ್ ಬಂದಿದೆ. ಈಗ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ, ಈ ತಿಂಗ್ಳಾಗ್ತಾರೆ, ಮುಂದಿನ ತಿಂಗ್ಳಾಗ್ತಾರೆ, ಇದೆಲ್ಲದಕ್ಕೂ ಸ್ಪಷ್ಟನೆ ಕೊಡ್ಬೇಕಾಗಿದ್ಯಾರು?
ಒಂದು ಹೈಕಮಾಂಡ್ ಕೊಡ್ಬೇಕು, ಇಲ್ಲ ಸಿದ್ದರಾಮಯ್ಯನವರು ಕೊಡ್ಬೇಕು, ಇಲ್ಲ ಅಂತಂದ್ರೆ DK Shivakumar ಅವರು ಕೊಡ್ಬೇಕು. ಯಾರೂ ಕೊಡ್ತಿಲ್ಲ. ಅಧಿಕಾರಕ್ಕಾಗಿ ಈ ಮುಸುಕಿನ ಗುದ್ದಾಟ ನಡೀತಾನೆ ಇದೆ. ಹೈಕಮಾಂಡ್ ಅದೇನ್ ಮಾಡುತ್ತೋ, ಕರ್ನಾಟಕದ ಕಾಂಗ್ರೆಸ್ ಅನ್ನ ಮತ್ತು ಇಲ್ಲಿನ ಸರ್ಕಾರವನ್ನ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಗೊತ್ತಿಲ್ಲ. ಇದಕ್ಕೊಂದು ಬ್ರೇಕ್ ಹಾಕ್ಲೇಬೇಕು. ಜನ ಕೇಳ್ಬೇಕು, ಜನಕ್ಕೆ ಹಕ್ಕಿದೆ, ಕೇಳೋ ಹಕ್ಕಿದೆ. ನೀವ್ ಎಷ್ಟ್ ದಿನ ಕುರ್ಚಿಗಾಗಿ ನಾಟಕ ಮಾಡ್ತೀರಾ? ಇದು ಅಭಿವೃದ್ಧಿ ಮೇಲೆ ಖಂಡಿತವಾಗೂ ಪರಿಣಾಮ ಬೀಳತ್ತೆ, ಖಂಡಿತ ಬಿದ್ದೇ ಬೀಳತ್ತೆ. ಹಾಗಿರೋ ಸಂದರ್ಭದಲ್ಲಿ ಹೈಕಮಾಂಡ್ ಇದಕ್ಕೊಂದು ಬ್ರೇಕ್ ಹಾಕ್ಬೇಕು, ಸ್ಪಷ್ಟವಾಗಿ ಹೇಳ್ಬೇಕು. ಇಲ್ಲ ಅಧಿಕಾರ ಹಂಚಿಕೆ ಆಗತ್ತೋ ಇಲ್ವೋ, ಸಿದ್ದರಾಮಯ್ಯನವರೇ 5 ವರ್ಷ ಕಂಟಿನ್ಯೂ ಮಾಡ್ತಾರೋ ಇಲ್ಲ ಬದಲಾವಣೆ ಆಗತ್ತೋ ಅಂತ. ಇಲ್ಲ ಅವ್ರ ನಾಯಕರಿಗೆ ಒಂದ್ ಸ್ಪಷ್ಟವಾಗಿ ಹೇಳ್ಬೇಕು, ಬಾಯಿ ಮುಚ್ಕೊಂಡಿರಿ ಮಾತಾಡ್ಬೇಡಿ ಅಂತ. ಖರ್ಗೆ ಅವ್ರು ಒಂದ್ಸರಿ ಹೇಳಿದ್ರು ಬಾಯಿ ಮುಚ್ಕೊಂಡಿರಿ ಮಾತಾಡ್ಬೇಡಿ ಅಂತ. ಈ ಸಂದರ್ಭದಲ್ಲೂ ಹೇಳಿದ್ದಾರೆ. ಆದ್ರೆ ಬಾಯಿ ಮುಚ್ಕೊಂಡಿರಿ ಅಂತ ಹೇಳಿದ್ರು ಕೂಡ ಬಾಯಿ ಮುಚ್ತಾ ಇಲ್ಲ. ಅದ್ರಲ್ಲೂ ಯಾರು ಅಂತಂದ್ರೆ ಸಿದ್ದರಾಮಯ್ಯನವರ ಪುತ್ರನೇ ಈ ತರ ಮಾತಾಡ್ತಾ ಇದ್ರೆ ಅದಕ್ಕೆ ಏನ್ ಬೆಲೆ ಉಳಿಯತ್ತೆ? ಸಿದ್ದರಾಮಯ್ಯನವರಿಗಾದ್ರೂ ಏನ್ ಬೆಲೆ ಉಳಿಯತ್ತೆ? ಬೇರೆ ಯಾರೇ ಮಾತಾಡಿದ್ರು ಬೇರೆ. ಹಾಗಾಗಿ ಪ್ರತಾಪ್ ಸಿಂಹ ಈ ತರ ನಾಯಕರು ಹೇಳ್ತಾ ಇರೋದು ಸಿದ್ದರಾಮಯ್ಯನವರು ಅವರ ಬೆಂಬಲಿಗರ ಕಡೆಯಿಂದ ಬೇಕಂತ ಈ ತರದ ಮಾತುಗಳನ್ನ ಹೇಳಿಸ್ತಿದ್ದಾರೆ ಅಂತ. ಅವರ ತೀರಾ ಆಪ್ತ ವಲಯದಲ್ಲಿ ಅವರ ಕುಟುಂಬ ವರ್ಗದವರೇ ಈ ತರ ಮಾತಾಡಿದ್ರೆ ಈ ತರದ ಒಂದು ಅನುಮಾನ ಅಂತೂ ಖಂಡಿತ ಬರುತ್ತೆ. ಆ ಅನುಮಾನವನ್ನ ಬಗೆಹರಿಸಬೇಕಾಗಿತ್ತು, ಇದ್ ಮಾತಾಡ್ಬೇಡಿ ಅಂತ ಕಟ್ಟುನಿಟ್ಟಿನ ತಾಕೀತ್ ಮಾಡ್ಬೇಕಾಗಿತ್ತು ಸಿದ್ದರಾಮಯ್ಯನವರು. ಬೇರೆ ಯಾರಾದ್ರೂ ಮಾತಾಡಿದ್ರೆ ಅವ್ರಿಗೆ ಅಷ್ಟು ಹೋಲ್ಡ್ ಇರಲ್ಲ ಅಂತ ಹೇಳ್ಬೋದು. ಆದ್ರೆ ಪುತ್ರನೇ ಮಾತಾಡ್ತಿದ್ದಾನೆ, ಹಾಗಾಗಿ ಅವರೇ ಬ್ರೇಕ್ ಹಾಕ್ಬೇಕು. ಕೆಪಿಸಿಸಿ ಅಧ್ಯಕ್ಷರು ಅಷ್ಟೇ, ಬೇರೆಯವರಿಗೆ ನೋಟಿಸ್ ಕೊಡೋ ಸಂದರ್ಭದಲ್ಲಿ ಯತೀಂದ್ರ ಅವ್ರಿಗೂ ನೋಟಿಸ್ ಅನ್ನ ಕೊಡ್ಬೇಕಾಗತ್ತೆ. ಕೊಡ್ಲಿಲ್ಲ ಅಂತಂದ್ರೆ ತಾರತಮ್ಯ ಧೋರಣೆ ಅಂತ ಅನ್ಸುತ್ತೆ, ಯಾಕೆ ಇವ್ರು ಹೀಗ್ ಮಾಡ್ತಿದ್ದಾರೆ ಅಂತ. ಇವೆಲ್ಲವೂ ಒಟ್ಟಿಗೇನು ಅಂತಂದ್ರೆ ಮಾಧ್ಯಮಗಳಿಗೆ ಮತ್ತು ವಿರೋಧ ಪಕ್ಷಕ್ಕೆ ಮತ್ತೊಮ್ಮೆ ದೊಡ್ಡ ಪ್ರಬಲವಾದ ಅಸ್ತ್ರವನ್ನ ಒದಗಿಸಿಕೊಟ್ಟಂತಾಗಿದೆ. ಅಷ್ಟಲ್ಲದೆ ಬೇರೆ ಏನೂ ಅಲ್ಲ. ಇದು ಈ ನಾಟಕವನ್ನ ಆದಷ್ಟು ಬೇಗ ಕೊನೆಗೊಳಿಸಿ, ಯಾರಾದ್ರೂ ಮುಂದುವರಿರಿ, ಈಗ ಸಿದ್ದರಾಮಯ್ಯನವರರು ಮುಂದುವರಿಲಿ ಅಥವಾ DK Shivakumar ಅವರು ಬರ್ಲಿ, ಆದ್ರೆ ಈ ನಿಮ್ಮ ನಾಟಕವನ್ನ ನಡೆಸ್ತಿದ್ದೀರಲ್ಲ, ಆ ನಾಟಕಕ್ಕಂತೂ ಒಂದು ಆದಷ್ಟು ಶೀಘ್ರದಲ್ಲಿ ನೀವೊಂದು ಬ್ರೇಕ್ ಅನ್ನ ಹಾಕಿ ಹೈಕಮಾಂಡ್ ಅಷ್ಟು ಮಟ್ಟಿಗೆ ಮಾಡ್ಲಿ ಅನ್ನೋದು ನಮ್ಮ ಆಗ್ರಹ ಕೂಡ.